ಈ ಕಾರ್ಯಕ್ರಮ ಗಡಕಾರಿ ಅವ್ರು ಕರ್ಕೊಂಡ್ ಬರ್ಲಿಕ್ಕೆ ಹೋಗಿದ್ದೀವಿ ಖರ್ಗೆ ಅವ್ರು ನಮ್ಮ ವರಿಷ್ಠರು ಅವ್ರ ಭೇಟಿ ಆಗಲೇ ಹೋದಾಗ ಭೇಟಿ ಸಹಜ ಆಗಿದ್ದೀವಿ ಅಷ್ಟೇ ಹೊಸ ರಾಜಕೀಯ ಸೃಷ್ಟಿಯಾಗ ರಾಜ್ಯದಲ್ಲಿ ಯಾವುದೋ ಲಕ್ಷಣ ಕಾಣ್ತಾ ಇಲ್ಲ ಹೇಳಿದ್ರಲ್ಲ ಅಂತ ಲಕ್ಷಣ ಇಲ್ಲ ಹೊಸ ರಾಜಕೀಯ ಸಂಚಲನ ಆಗಲಿ ಹೊಸ ರಾಜಕೀಯ ಬೆಳವಣಿಗೆ ನಮ್ಮ ರಾಜ್ಯದಲ್ಲಿ ನಡೆಯುವಂಥ ಲಕ್ಷ್ಯಗಳು ನಮಗೇನು ಕಂಡು ಬರ್ತಾ ಇಲ್ಲ ಮುಖ್ಯಮಂತ್ರಿ ಸಾಕಷ್ಟು ಯಾರು ಯಾರು ಹಾಕ್ಯಾರ ವಿರೋಧ ಪಕ್ಷದವರು ಹಾಕಿದ್ದಾರೆ ಅವರು ಹೈಕಮಾಂಡ್ ನಮ್ಮ ಪಕ್ಷದ ಯಾವುದೂ ಇಲ್ಲ ವಿರೋಧ ಪಕ್ಷದತಿ ಎರಡು ಮೂರು ತಿಂಗಳಿಂದ ಹೇಳ್ತಿದ್ದಾರೆ ಇವತ್ತಲ್ಲ ಸೊ ಹೇಳಿ ಹೇಳ್ತಾರೆ ಸೊ ನಾವು ಕಾನೂನು ರೀತಿ ಹೋರಾಟ ಅಂತ ನಿರ್ಧಾರ ಮಾಡಿದ್ವಿ ಈಗಾಗಲೇ ಸರ್ ಇಡೀ ಕೂಡ ಪ್ರಕರಣ ಮಾಡ್ಲಿಕ್ಕೆ ಅಂತಂದ್ರೆ ಇಲ್ಲ ಮಾಡ್ಬೋದು ಅವರು ಕೂಡ